ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 12ನೇ ಅಧ್ಯಾಯವಾಗಿರುವಂತಹ ಶಿಲಾಗೋಳ ಈ ಒಂದು ಪಾಠದ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಹಾಗೆ ಈ ಪಾಠ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ನಾನು ಇದನ್ನು ಎರಡು ಪಾರ್ಟ್ಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮೊದಲನೇ ಭಾಗ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಇನ್ನೊಂದು ವಿಚಾರ ಹೇಳಬೇಕು, ಪ್ರೀವಿಯಸ್ ನಾನು ಏನು ಪಾಠಗಳನ್ನು ಅಪ್ಲೋಡ್ ಮಾಡಿದ್ದೆ, ಆ ಒಂದು ವೀಡಿಯೋಸ್ಗಳಿಗೆ ಒಳ್ಳೊಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ, ವ್ಯೂಸ್ ಆಗ್ತಾ ಇದೆ. ಸೊ ಇದೇ ರೀತಿಯಾಗಿ ನನ್ನ ಚಾನಲ್ನ ನೀವು ಸಪೋರ್ಟ್ ಮಾಡಿ. ನಾನು ಮಾಡ್ತಕ್ಕಂತಹ ವೀಡಿಯೋಸ್ಗಳನ್ನ ನಿಮಗೆ ಅನುಕೂಲ ಆಗ್ತಾ ಇದೆ ಅನ್ನೋದಾದರೆ ಇನ್ನು ಮುಂದೆನೂ ಕೂಡ ಇದೇ ರೀತಿಯಾದಂತಹ ವೀಡಿಯೋಸ್ಗಳನ್ನು ಮಾಡ್ತಾ ಇರ್ತೀನಿ. ಸೊ ಬನ್ನಿ, ಜಾಸ್ತಿ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಶಿಲಾಗೋಳ ಅಂತಕ್ಕಂತಹ ಪಾಠದಲ್ಲಿ ನೀವು ಏನೆಲ್ಲ ಅಂಶಗಳನ್ನ ತಿಳ್ಕೊತೀರಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಶಿಲಾಗೋಳ ಅಂದರೆ ಏನು ಅಂದರೆ ಅದರ ಒಂದು ಅರ್ಥ ಆಗಿರ್ಬೋದು, ಹಾಗೆ ಅದರ ಒಂದು ಪ್ರಾಮುಖ್ಯತೆಯನ್ನು ನೀವು ತಿಳ್ಕೊತೀರಾ. ಜೊತೆಗೆ ಭೂಮಿಯ ಅಂತರಾಳದಲ್ಲಿ ಇರ್ತಕ್ಕಂತಹ ರಚನೆ ಮತ್ತು ಸಂಯೋಜನೆಯನ್ನು ಅರ್ಥ ಮಾಡ್ಕೊಳ್ಬಹುದು, ಶಿಲೆಗಳ ರಚನೆಯ ಒಂದು ಪರಿಚಯ ಮಾಡ್ಕೊಳ್ಬಹುದು. ಇನ್ನು ಭೂಮಿಯ ಅಂತರ್ಜನಿಕ ಶಕ್ತಿಗಳಾಗಿರ್ತಕ್ಕಂತಹ ಜ್ವಾಲಾಮುಖಿಗಳಾಗಿರ್ಬೋದು, ಭೂಕಂಪಗಳು, ಇವುಗಳ ಕಾರಣ ಹಾಗೆ ಅವುಗಳಿಂದ ಆಗ್ತಕ್ಕಂತಹ ಪರಿಣಾಮಗಳ ಬಗ್ಗೆ ನಮಗೆ ಈ ಒಂದು ಪಾಠ ತಿಳಿಸ್ಕೊಡುತ್ತೆ. ಜೊತೆಗೆ ಭೂಮಿಯ ಬಾಹ್ಯ ಶಕ್ತಿಗಳಾದಂತಹ ಉಷ್ಣಾಂಶ ಆಗಿರ್ಬೋದು, ಮಾರುತಗಳಾಗಿರ್ಬೋದು, ಮಳೆ, ನದಿ, ಇವುಗಳ ಒಂದು ಮಹತ್ವವನ್ನು ತಿಳ್ಕೊತಾ ಹೋಗ್ತೀವಿ. ಜೊತೆಗೆ ಅಂತರ್ಜಲದ ಅರ್ಥ ಹಾಗೆ ಮಹತ್ವದ ಬಗ್ಗೆ ಈ ಒಂದು ಶಿಲಾಗೋಳ ಪಾಠ ಏನಿದೆ ನಮಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡೋ ಅಂಥದ್ದು. ಇನ್ನು ಇದೇನು ಇಷ್ಟು ಅಂಶಗಳನ್ನು ಹೇಳಿದೆ ಅಲ್ವಾ, ಅದರಲ್ಲಿ ಕೇವಲ ನಾನು ಇವತ್ತಿನ ತರಗತಿಯಲ್ಲಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಭೂಕಂಪನಗಳು ಇಲ್ಲಿ ತನಕ ಮಾತ್ರ ಮಾಡ್ತೀನಿ. ಯಾಕಂದರೆ ತುಂಬ ದೊಡ್ಡ ಲೆಸನ್ ಆಗಿರೋದ್ರಿಂದ ಇದು ತುಂಬ ಹೊತ್ತು ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಮುಂದಿನ ಪಾರ್ಟಲ್ಲಿ ನಾನು ಉಳಿದಂತಹ ಭಾಗವನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಬನ್ನಿ, ಮೊದಲನೇದಾಗಿ ಶಿಲಾಗೋಳದ ಅರ್ಥ ಮತ್ತು ಪ್ರಾಮುಖ್ಯತೆ, ಏನು ಶಿಲಾಗೋಳ ಅಂದರೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಶಿಲಾಗೋಳ ಅಂತಂದರೆ ಭೂಮಿಯ ಅತ್ಯಂತ ಮೇಲ್ಭಾಗದ ಒಂದು ಘನ ಪದರವನ್ನು ನಾವು ಏನಂತ ಹೇಳ್ತೀವಿ, ಶಿಲಾಗೋಳ ಅಂತ ಹೇಳಿ ಕರಿತೀವಿ. ಈ ಒಂದು ಪದರ ಏನಿದೆ ಭೂಖಂಡಗಳಲ್ಲಿ ಬಹಳಾನೇ ದಪ್ಪವಾಗಿರುತ್ತೆ, ಅಂದರೆ ಹೆಚ್ಚು ದಪ್ಪಕ್ಕಿರುತ್ತೆ. ಹಾಗೆಯೇ ಈ ದೊಡ್ಡ ದೊಡ್ಡ ಸಾಗರಗಳ ಕೆಳಭಾಗಕ್ಕೆ ಹೋದ ಹಾಗೆಯೇ ಈ ಪದರ ಅಂತಕ್ಕಂಥದ್ದು ಏನಿದೆ ತುಂಬ ತಿನ್ನಾಗೋದಕ್ಕೆ ಶುರುವಾಗುತ್ತೆ. ಮೇಲ್ಪದರದಲ್ಲಿ ದಪ್ಪ ಇರುತ್ತೆ, ಹಾಗೆ ಸಾಗರಗಳ ತಳಭಾಗದಲ್ಲಿ ಹೋದಂತೆ ಕೆಳಭಾಗದಲ್ಲಿ ಹೋದಂತೆ ಏನಾಗಿರುತ್ತೆ, ಪದರ ತೆಳುವಾಗ್ತಾ ಹೋಗುತ್ತೆ. ಹಾಗೆಯೇ ಈ ಶಿಲಾಗೋಳ ಅಂತಕ್ಕಂಥದ್ದೇನಿದೆ ಬೇರೆ ಬೇರೆ ಬಗೆಯ ಶಿಲೆಗಳಾಗಿರಬಹುದು, ಖನಿಜಗಳು, ಮಣ್ಣುಗಳು, ಸೊ ಈ ರೀತಿಯಾದಂತಹ ಖನಿಜ ಸಂಪನ್ಮೂಲಗಳಿಂದ ಕೂಡಿರೋವಂಥದ್ದು.
ಈ ಒಂದು ಶಿಲಾಗೋಳ. ಹಾಗೆಯೇ ಶಿಲಾಗೋಳ ವಾಯುಗೋಳ ಹಾಗೆ ಜಲಗೋಳಗಳ ಸಹಾಯವನ್ನು ಪಡ್ಕೊಂಡು ಈ ಒಂದು ಪದರದ ಮೇಲೆ ಜೀವಿಗಳು ವಾಸವನ್ನು ಮಾಡ್ತಾ ಇರೋ ಅಂಥದ್ದು. ಹಾಗೆ ಭೂಖಂಡಗಳು ಶಿಲಾಗೋಳದ ಭಾಗಗಳಾಗಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಭೂಸ್ವರೂಪಗಳು ಅಂತಂದರೆ ಪರ್ವತಗಳಾಗಿರ್ಬೋದು, ಪ್ರಸ್ಥಭೂಮಿಗಳಾಗಿರ್ಬೋದು, ಮೈದಾನಗಳಾಗಿರ್ಬೋದು, ಈ ಎಲ್ಲವನ್ನ ಕೂಡ ಶಿಲಾಗೋಳ ಹೊಂದಿರೋ ಅಂಥದ್ದು. ಸೊ ಹಾಗಾಗಿ ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರವನ್ನು ನಾವೇನಂತ ಹೇಳ್ತೀವಿ? ಶಿಲಾಗೋಳ ಅಂತ ಹೇಳಿ ಕರೆಯುವಂಥದ್ದು. ಈ ಶಿಲಾಗೋಳದಲ್ಲಿ ಏನೆಲ್ಲ ಇದೆ? ಪರ್ವತಗಳಾಗಿರ್ಬೋದು, ಪ್ರಸ್ಥಭೂಮಿಗಳಾಗಿರ್ಬೋದು, ಮೈದಾನಗಳು, ಹಾಗೆಯೇ ಈ ಶಿಲಾಗೋಳದಲ್ಲಿ ಜೀವಿಗಳು ಕೂಡ ಅಸ್ತಿತ್ವದಲ್ಲಿ ಇರೋವಂಥದ್ದು. ಸೊ ಇವಾಗ ಶಿಲಾಗೋಳ ಅಂದರೆ ಏನು ಅಂತ ಗೊತ್ತಾಯಿತು. ನೆಕ್ಸ್ಟು ಈ ಒಂದು ಭೂಮಿಯ ಒಳಗಡೆ ಏನಿದೆ ಅನ್ನೋದು ನಮಗೆ ಗೊತ್ತಾಗಬೇಕಲ್ವ? ಏನಿರುತ್ತೆ ಭೂಮಿಯ ಒಳಗಡೆ ಅನ್ನೋದು ನಮಗೆ ಇವಾಗ ಮುಖ್ಯವಾಗಿ ತಿಳ್ಕೊಬೇಕಾಗಿರುವಂತಹ ಒಂದು ಅಂಶ. ಇನ್ನು ನಮ್ಮ ಭೂಮಿ ಏನಿದೆ ಸ್ನೇಹಿತರೆ, 460 ಕೋಟಿ ವರ್ಷಗಳಿಗಿಂತಲೂ ಕೂಡ ಹಳೇದಾಗಿರೋ ಅಂಥದ್ದು. ಹಾಗೆಯೇ ನಮ್ಮ ಭೂಮಿ ನಿರಂತರವಾಗಿ ಒಂದು ಬದಲಾವಣೆ ಅಂತಕ್ಕಂತಹ ಒಂದು ಪ್ರಕ್ರಿಯೆಗೆ ಒಳಗಾಗ್ತಾನೆ ಬಂದಿದೆ. ಭೂಮಿ ಆಗಿರ್ಬೋದು, ಭೂಮಿಯಲ್ಲಿ ವಾಸ ಮಾಡ್ತಕ್ಕಂತಹ ಜನ ಆಗಿರ್ಬೋದು, ಒಂದಷ್ಟು ವರ್ಷಗಳ ಹಿಂದೆ ಹೇಗಿತ್ತು ನಮ್ಮ ಪ್ರಪಂಚ, ಇವಾಗ ಹೇಗಿದೆ, ನಮ್ಮನ್ನೇ ನೆನೆಸ್ಕೊಂಡಾಗ ಒಂದು 10 ವರ್ಷದ ಹಿಂದೆ ನಾವು ಹೇಗಿದ್ವಿ, ಇವಾಗ ನಾವು ಯಾವ ರೀತಿ ಟೆಕ್ನಾಲಜಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ ಅನ್ನೋದು. ಸೊ ಹಾಗಾಗಿ ನಮ್ಮ ಭೂಮಿ ಅಂತಕ್ಕಂಥದ್ದು ಅಥವಾ ನಮ್ಮ ಪ್ರಪಂಚ ಅಂತಕ್ಕಂಥದ್ದು ನಿರಂತರವಾಗಿ ಬದಲಾವಣೆಗೆ ಒಳಗಾಗ್ತಕ್ಕಂತಹ ಒಂದು ವಿಚಾರ ಅಂತ ಹೇಳ್ಬೋದು. ಸೊ ಹಾಗಾಗಿ ಮಾನವ ಏನು ಮಾಡ್ತಾ ಇದ್ದಾನೆ, ಈ ಬದಲಾವಣೆನ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ ಹಾಗೆಯೇ ಭೂಮಿಯ ಅಂತರಾಳದ ಬಗ್ಗೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ತಿಳ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಎಷ್ಟೋ ವರ್ಷಗಳಿಂದ ಮಾಡಿರ್ತಕ್ಕಂತಹ ಒಂದು ಅಧ್ಯಯನ ಆಗಿರ್ಬೋದು, ಸಂಶೋಧನೆ ಆಗಿರ್ಬೋದು, ಇವಾಗ ಅದೇ ರೀತಿಯಾದಂತಹ ಅಧ್ಯಯನ ಮತ್ತು ಸಂಶೋಧನೆಯ ಒಂದು ಫಲವಾಗಿ ಮಾನವ ಏನು ಮಾಡಿದ್ದಾನೆ, ಭೂಮಿಯ ಒಳಗಡೆ ಅಂದರೆ 10ರಿಂದ 12 ಕಿಲೋಮೀಟರ್ನಷ್ಟು ಒಳಗೆ ಇರ್ತಕ್ಕಂತಹ ವಸ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಅಂದರೆ ನಮ್ಮ ಟೆಕ್ನಾಲಜಿ ಇವಾಗ ಎಷ್ಟರ ಮಟ್ಟಿಗೆ ಮುಂದುವರೆದಿದೆ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ಸೊ ಇನ್ನೂ ಹೆಚ್ಚು ಹೆಚ್ಚು ಆಳಕ್ಕೆ ಹೋದ ಹಾಗೆ ಏನಾಗ್ತಾ ಇದೆ, ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಇನ್ನೂ ಕೂಡ ಹೆಚ್ಚಿನ ಮಟ್ಟದ ಒಂದು ಆಳದ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಕಷ್ಟ ಆಗ್ತಾ ಇದೆ. ಮೇ ಬಿ ಮುಂದಿನ ದಿನಗಳಲ್ಲಿ ಇದು ಕೂಡ ಸಾಧ್ಯ ಆಗ್ತಕ್ಕಂತಹ ಸಂಭವ ಇದೆ ಅಂತ ಹೇಳ್ಬೋದು. ಸೊ ಸದ್ಯದ ಮಟ್ಟಿಗೆ ಏನಾಗ್ತಾ ಇದೆ, ಹೆಚ್ಚಿನ ಮಟ್ಟದ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಭೂಮಿಯ ಒಳಗಡೆ ಹೋದ ಹಾಗೆ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಭೂಮಿಯ ಒಂದು ಅಂತರಾಳದ ಬಗ್ಗೆ ಹೆಚ್ಚು ತಿಳ್ಕೊಳ್ಳೋದಕ್ಕೆ ಮಾನವ ಏನು ಮಾಡ್ತಾ ಇದ್ದಾನೆ, ಪರೋಕ್ಷ ಮೂಲಗಳನ್ನು ಅವನು ಅವಲಂಬಿಸ್ಕೊಂಡಿದ್ದಾನೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಭೂಕಂಪನದ ಅಲೆಗಳಾಗಿರ್ಬೋದು, ಜ್ವಾಲಾಮುಖಿಯ ವಸ್ತುಗಳಾಗಿರ್ಬೋದು. ಸೊ ಈ ರೀತಿಯಾದಂತಹ ಕೆಲವೊಂದು ಪರೋಕ್ಷ ಮೂಲಗಳನ್ನು ಅವನು ಏನು ಮಾಡ್ತಾ ಇದ್ದಾನೆ, ಬಳಸ್ಕೊತಾ ಇದ್ದಾನೆ ಅಥವಾ ಅವಲಂಬಿತನಾಗಿದ್ದಾನೆ ಅಂತ ಹೇಳ್ಬೋದು. ಇನ್ನು ಭೂಮಿಯ ಅಂತರಾಳ ಏನಿದೆ, ಬೇರೆ ಬೇರೆ ಬಗೆಯ ವಸ್ತುಗಳನ್ನು ವಿವಿಧ ರೂಪಗಳಲ್ಲಿ ಒಳಗೊಂಡಿರುವಂಥದ್ದು. ವಸ್ತುಗಳ ಸಾಂದ್ರತೆ, ರಾಸಾಯನಿಕ ಸಂಯೋಜನೆ, ಹಾಗೆಯೇ ಭೌತ ದ್ರವ್ಯಗಳ ರೂಪದ ಆಧಾರದ ಮೇಲೆ ಭೂಮಿಯ ಅಂತರಾಳವನ್ನು ನಾವು ಎಷ್ಟು ಪದರಗಳನ್ನಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ? 3 ಪದರಗಳನ್ನಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ಯಾವುದು ಹಾಗಾದರೆ ಆ 3 ಪದರಗಳು ಅಂತಂದರೆ ಭೂಕವಚ ಆಗಿರ್ಬೋದು, ಮ್ಯಾಂಟಲ್ ಹಾಗೆ ಕೇಂದ್ರಗೋಳ ಅಂತ ಹೇಳಿ ನಾವು ಭೂಮಿಯ ಅಂತರಾಳವನ್ನು ಸ್ನೇಹಿತರೆ 3 ಪ್ರಮುಖ ಪದರಗಳನ್ನಾಗಿ ಡಿವೈಡ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಈಗ ಭೂಕವಚ, ಮ್ಯಾಂಟಲ್ ಹಾಗೆ ಕೇಂದ್ರಗೋಳ ಅಂದರೆ ಏನು, ಅದರಲ್ಲಿ ಏನೇನೆಲ್ಲ ಅಂಶಗಳು ಒಳಗೊಂಡಿದೆ ಅನ್ನೋದನ್ನು ನಾವಿವಾಗ ಒನ್ ಬೈ ಒನ್ ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಭೂಮಿಯ ಅತ್ಯಂತ ಮೇಲ್ಭಾಗದ ಪದರವನ್ನು ನಾವು ಭೂಕವಚ ಅಂತ ಹೇಳ್ಬೋದು. ಸೊ ಈ ಭೂಕವಚ ಏನಿದೆ ಹೆಚ್ಚಾಗಿ ಸಿಲಿಕಾ ಹಾಗೆ ಅಲ್ಯೂಮಿನಿಯಂ ಮತ್ತು ಮೆಗ್ನೀಷಿಯಂ ಈ ಒಂದು ಖನಿಜಗಳಿಂದ ಕೂಡಿರೋವಂಥದ್ದು ಯಾವುದು? ಭೂಕವಚ ಅಥವಾ ಕ್ರಸ್ಟ್ ಅಂತ ನಾವೇನು ಹೇಳ್ತೀವಿ ಅದು. ಸೊ ಹಾಗಾಗಿ ಇದನ್ನು ಸಾಮಾನ್ಯವಾಗಿ ಏನಂತ ಹೇಳಿ ಕರಿತೀವಿ ನಾವು? ಶಿಲಾಗೋಳ ಅಂತ ಹೇಳಿ ಕರಿತೀವಿ. ಶಿಲಾಗೋಳ ಯಾವ ಒಂದು ಖನಿಜಾಂಶಗಳಿಂದ ಕೂಡಿದೆ? ಸಿಲಿಕಾ, ಅಲ್ಯೂಮಿನಿಯಂ ಹಾಗೆ ಮೆಗ್ನೀಷಿಯಂ. ಈ ಒಂದು ಪದರ ಅಥವಾ ಈ ಒಂದು ಶಿಲಾಗೋಳದ ವಲಯ ಏನಿದೆ ಸುಮಾರು 60 ಕಿಲೋಮೀಟರ್ ಆಳದವರೆಗೂ ಕೂಡ ವಿಸ್ತರಿಸ್ಕೊಂಡಿರುವಂಥದ್ದು. ಈ ಒಂದು ಪದರದ ಮೇಲ್ಭಾಗ ಬಹಳಾನೇ ಹಗುರವಾಗಿರ್ತಕ್ಕಂತಹ ವಸ್ತುಗಳಿಂದ ಕೂಡಿರುವಂಥದ್ದು. ಯಾವುದು ಆ ಹಗುರವಾಗಿರ್ತಕ್ಕಂತಹ ವಸ್ತುಗಳು ಅಂತ ಹೇಳಿದ್ರೆ ಸಿಲಿಕಾ ಮತ್ತು ಅಲ್ಯೂಮಿನಿಯಂ. ಈ ಸಿಲಿಕಾ ಮತ್ತು ಅಲ್ಯೂಮಿನಿಯಂಗಳ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಇದನ್ನು ಏನಂತ ಹೇಳಿ ಕರಿತೀವಿ? ಸಿಯಾಲ್ ಅಂತ ಹೇಳಿ ಕರಿತೀವಿ. ಸಿಲಿಕಾ ಹಾಗೆ ಅಲ್ಯೂಮಿನಿಯಂಗಳ ಪ್ರಮಾಣ ಎರಡನ್ನ ಒಟ್ಟಾಗಿ ಸೇರಿಸಿ ನಾವೇನಂತ ಹೇಳ್ತೀವಿ? ಸಿಯಾಲ್ ಅಂತ ಹೇಳಿ ಕರಿತೀವಿ. ಇದನ್ನು ಭೂಖಂಡಗಳ ಮೇಲ್ಪದರು ಅಂತಲೂ ಕೂಡ ಕರೀತಾರೆ. ಯಾವುದನ್ನು? ಸಿಯಾಲನ್ನು. ಸಿಯಾಲ್ ಯಾವುದರಿಂದ ಕೂಡಿರೋ ಅಂಥದ್ದು? ಅಲ್ಯೂಮಿನಿಯಂ ಹಾಗೆ ಸಿಲಿಕಾಗಳಿಂದ ಕೂಡಿರೋ ಅಂಥದ್ದು. ಇನ್ನು ಈ ಒಂದು ಭೂಖಂಡಗಳ ಮೇಲ್ಪದರು ಕೆಳಭಾಗ ಏನಿದೆ, ಭೂಖಂಡಗಳ ಕೆಳಭಾಗ ಏನಿದೆ ಸಿಲಿಕಾ ಮತ್ತು ಮೆಗ್ನೀಷಿಯಂಗಳಿಂದ ಕೂಡಿರೋದ್ರಿಂದ ಇದು ಹೆಚ್ಚು ಸಾಂದ್ರಯುತವಾಗಿರುವಂಥದ್ದು. ಸೊ ಹಾಗಾಗಿ ಇದನ್ನು ಏನಂತ ಹೇಳಿ ಕರೀತಾರೆ? ಸೈಮಾ ಅಂತ ಹೇಳಿ ಕರೆಯುವಂಥದ್ದು. ಸೊ ಇದನ್ನು ಕೆಲವೊಂದ್ಸಲ ಸಾಗರಿಕ ವಲಯದ ಮೇಲ್ಪದರು ಅಂತಲೂ ಕೂಡ ಕರೀತಾರೆ. ಸೊ ಇಲ್ಲಿ ಭೂಕವಚದ ಮೇಲ್ಪದರ ಅಂತಂದರೆ ಭೂಖಂಡಗಳ ಮೇಲ್ಪದರ ಎರಡು ಖನಿಜಾಂಶಗಳಿಂದ ಕೂಡಿರುವಂಥದ್ದು. ಯಾವುದು? ಅಲ್ಯೂಮಿನಿಯಂ ಹಾಗೆ ಸಿಲಿಕಾ. ಸೊ ಹಾಗಾಗಿ ಅದನ್ನು ನಾವು ಸಿಯಾಲ್ ಅಂತ ಹೇಳಿ ಕರಿತೀವಿ. ಇನ್ನು ಭೂಖಂಡಗಳ ಕೆಳಪದರ ಏನಿದೆ ಸೈಮಾ ಅಂತ ಹೇಳಿ ಕರಿತೀವಿ ಅದನ್ನು. ಆ ಸೈಮಾ ಅಂತಕ್ಕಂಥದ್ದು ಯಾವ ಒಂದು ಖನಿಜಾಂಶಗಳಿಂದ ಕೂಡಿರುವಂಥದ್ದು? ಸಿಲಿಕಾ ಹಾಗೆ ಮೆಗ್ನೀಷಿಯಂಗಳಿಂದ ಕೂಡಿರುವಂಥದ್ದು. ಸೊ ಇದನ್ನು ನಾವೇನಂತ ಹೇಳಿ ಕರಿತೀವಿ? ಸಾಗರಿಕ ವಲಯದ ಮೇಲ್ಪದರು ಅಂತ ಹೇಳಿ. ಸೊ ಇಷ್ಟು ಭೂಕವಚದ ಬಗ್ಗೆ ಇರ್ತಕ್ಕಂತಹ ಇನ್ಫಾರ್ಮೇಷನ್. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಮ್ಯಾಂಟಲ್. ಈ ಮ್ಯಾಂಟಲ್ ಏನಿದೆ ಭೂಮಿಯ ಅಂತರಾಳದ ಎರಡನೆಯ ಹಾಗೂ ಮಧ್ಯಭಾಗದಲ್ಲಿ ಇರ್ತಕ್ಕಂತಹ ಒಂದು ಪದರು. ಮೇಲ್ಭಾಗ ಭೂಕವಚ ಅಥವಾ ಶಿಲಾಗೋಳ, ಕೆಳಗಿನ ಪದರ ಅಥವಾ ಎರಡನೇ ಪದರ, ಇನ್ನು ಮಧ್ಯಭಾಗದಲ್ಲಿರುವಂತಹ ಪದರ ಬಂದು ಈ ಒಂದು ಮ್ಯಾಂಟಲ್ ಅಂತ ಹೇಳಿ ಕರೀತಾರೆ.
ಈ ಮ್ಯಾಂಟಲ್ ಏನಿದೆ, ಮ್ಯಾಂಟಲ್ ವಲಯ ಭೂ ಮೇಲ್ಮೈನಿಂದ ಸುಮಾರು ಎಷ್ಟು ಕಿಲೋಮೀಟರ್ ಆಳದಲ್ಲಿದೆ ಅಂತ ಹೇಳಿದ್ರೆ 2900 ಕಿಲೋಮೀಟರ್ನಷ್ಟು ಆಳದಲ್ಲಿ ಈ ಒಂದು ಮ್ಯಾಂಟಲ್ ಪದರ ಇರುವಂಥದ್ದು. ಈ ಮ್ಯಾಂಟಲ್ ಮೇಲ್ಪದರದಲ್ಲಿನ ವಸ್ತುಗಳು ಭಾಗಶಃ ಏನಿರುತ್ತೆ ದ್ರವೀಕರಿಸಿದ ಸ್ಥಿತಿಯಲ್ಲಿ ಇರೋದ್ರಿಂದ, ದ್ರವೀಕರಿಸಿದ ಅಂತ ಹೇಳಿದ್ರೆ ಲಿಕ್ವಿಡ್ ರೂಪದಲ್ಲಿ ಇರೋದ್ರಿಂದ ಇದನ್ನು ಶಿಲಾಪಾಕ ಅಥವಾ ಮ್ಯಾಗ್ಮಾ ಅಂತ ಹೇಳಿ ಕರೀತಾರೆ. ಈ ಒಂದು ಮ್ಯಾಂಟಲ್ ವಲಯ ಏನಿದೆ ಹೆಚ್ಚಿನ ಮಟ್ಟದ ಸಾಂದ್ರತೆಯುಳ್ಳಂತಹ ಹಾಗೆಯೇ ಕಠಿಣ ಶಿಲಾವಸ್ತುಗಳಿಂದ ಕೂಡಿರೋದ್ರಿಂದ ಹೆಚ್ಚಿನ ಒಂದು ಖನಿಜಗಳನ್ನು ಈ ಒಂದು ಮ್ಯಾಂಟಲ್ ಪದರ ಹೊಂದಿರೋವಂಥದ್ದು. ಹಾಗಾದರೆ ಈ ಮ್ಯಾಂಟಲ್ ಪದರ ಹೊಂದಿರತಕ್ಕಂತಹ ಖನಿಜಗಳು ಯಾವುದು ಅಂತ ಹೇಳಿದ್ರೆ ಮೆಗ್ನೀಷಿಯಂ ಹಾಗೆ ಕಬ್ಬಿಣ, ಈ ಎರಡು ಖನಿಜಗಳು ಏನು ಈ ಪದರದಲ್ಲಿ ಸಿಗ್ತಕ್ಕಂತಹ ಹೆಚ್ಚಿನ ಮಟ್ಟದ ಒಂದು ಖನಿಜಗಳು ಅಂತ ಹೇಳ್ಬೋದು. ಹಾಗೆ ಈ ಮ್ಯಾಂಟಲ್ನಲ್ಲಿ ನಾವು ಎರಡು ಪಾರ್ಟ್ಗಳನ್ನ ಅಥವಾ ಎರಡು ಭಾಗಗಳನ್ನ ನೋಡ್ತೀವಿ. ಮೊದಲನೇದಾಗಿ ಮ್ಯಾಂಟಲ್ನ ಮೇಲ್ಪದರು ಅಥವಾ ಅದನ್ನು ನಾವು ಏಸ್ಥೆನೋಸ್ಪಿಯರ್ ಅಂತ ಹೇಳಿ ಕೂಡ ಕರೀತಾರೆ. ಸೊ ಈ ಮೇಲ್ಪದರು ಏನಿದೆ ಭಾಗಶಃ ದ್ರವ ರೂಪದಲ್ಲಿ ಇರೋದಂದ್ರೆ ಲಿಕ್ವಿಡ್ ರೂಪದಲ್ಲಿ ಇರುತ್ತೆ. ಇನ್ನು ಎರಡನೇದು ಮ್ಯಾಂಟಲ್ನ ಕೆಳಪದರ. ಕೆಳಪದರವನ್ನು ನಾವು ಮೆಸಾಸ್ಪಿಯರ್ ಅಂತ ಹೇಳಿ ಕರಿತೀವಿ. ಇದೇನಾಗಿರುತ್ತೆ, ಗಟ್ಟಿಯಾಗಿರುತ್ತೆ, ಅಂದ್ರೆ ಘನ ರೂಪದಲ್ಲಿ ಇರುವಂಥದ್ದು. ಇದು ಏನು ಮ್ಯಾಂಟಲ್ನ ಎರಡು ಭಾಗಗಳು. ಹಾಗೆಯೇ ಭೂಕವಚ ಮತ್ತೆ ಮ್ಯಾಂಟಲ್ ಸಂಧಿಸ್ತಕ್ಕಂತಹ ವಲಯವನ್ನ ನಾವು ಏನಂತ ಹೇಳಿ ಕರಿತೀವಿ, ಮೋಹೋರೋವಿಸಿಕ್ ಅಥವಾ ಮೋಹೋ ವಲಯ ಅಂತ ಹೇಳಿ ಕರೆಯುವಂಥದ್ದು. ಸೊ ಅದೇ ರೀತಿಯಾಗಿ ಈ ಮ್ಯಾಂಟಲ್ ಮತ್ತೆ ಕೇಂದ್ರಗೋಳವನ್ನ ಡಿವೈಡ್ ಮಾಡತಕ್ಕಂತಹ ಗಡಿಯನ್ನ ಗುಟೆನ್ಬರ್ಗ್ ಸೀಮಾ ವಲಯ ಅಂತ ಹೇಳಿ ಕರಿತೀವಿ. ಈ ಒಂದು ಗುಟೆನ್ಬರ್ಗ್ ಸೀಮಾ ವಲಯದ ಮೇಲೆ ಇರ್ತಕ್ಕಂತಹ ಅಥವಾ ಕೆಳಗೆ ಇರ್ತಕ್ಕಂತಹ ಶಿಲೆಗಳೇನಿದಾವೆ ಬೇರೆ ಬೇರೆ ರಾಸಾಯನಿಕ ಸಂಯೋಜನೆಗಳಿಂದ ಕೂಡಿರುತ್ತೆ. ಸೊ ಹಾಗಾಗಿ ಈ ಗುಟೆನ್ಬರ್ಗ್ ಸೀಮಾ ವಲಯ ಏನು ಮಾಡುತ್ತೆ, ಮ್ಯಾಂಟಲ್ ಹಾಗೆ ಕೇಂದ್ರಗೋಳವನ್ನು ಈ ಎರಡನ್ನ ಕೂಡ ಡಿವೈಡ್ ಮಾಡುವಂಥದ್ದು ಅಥವಾ ಈ ಎರಡರ ಮಧ್ಯೆ ಇರ್ತಕ್ಕಂತಹ ಒಂದು ಗಡಿ ಈ ಒಂದು ಗುಟೆನ್ಬರ್ಗ್ ಸೀಮಾ ವಲಯ ಅಂತ ಹೇಳ್ಬೋದು. ಇನ್ನು ಭೂಮಿಯ ಅತ್ಯಂತ ಪ್ರಮುಖ ಮೂರು ಪದರಗಳಲ್ಲಿ ಕೊನೆಯ ಪದರ ಯಾವುದು ಅಂತ ಹೇಳಿದ್ರೆ ಈ ಒಂದು ಕೇಂದ್ರಗೋಳ. ಇದನ್ನು ನಾವು ಭೂತಿರುಳು ಅಂತಲೂ ಕೂಡ ಕರಿತೀವಿ. ಈ ಒಂದು ಕೇಂದ್ರಗೋಳ ಏನಿದೆ ಭೂಮಿಯ ಅತ್ಯಂತ ಒಳಭಾಗದಲ್ಲಿ ಇರ್ತಕ್ಕಂಥದ್ದು, ಅಂದರೆ ಅತ್ಯಂತ ಕೆಳಭಾಗದಲ್ಲಿ ಇರ್ತಕ್ಕಂತಹ ಒಂದು ಪದರ. ಈ ಒಂದು ಪದರ ಏನಿದೆ ಭೂಮಿಯ ಮೇಲ್ಮೈನಿಂದ ಎಷ್ಟು ಕಿಲೋಮೀಟರ್ ಆಳದವರೆಗೆ ಇದೆ ಅಂತ ಹೇಳಿದ್ರೆ ಸುಮಾರು 6371 ಕಿಲೋಮೀಟರ್ನಷ್ಟು ಆಳದಲ್ಲಿ ಇರುವಂಥದ್ದು ಈ ಒಂದು ಕೇಂದ್ರಗೋಳ ಅಥವಾ ಭೂಮಿಯ ತಿರುಳು. ಸೊ ಈ ಒಂದು ಕೇಂದ್ರಗೋಳ ಯಾವ ಒಂದು ಖನಿಜಾಂಶಗಳಿಂದ ಆಗಿರುವಂಥದ್ದು ಅಂತ ಹೇಳಿದ್ರೆ ನಿಕ್ಕಲ್ ಹಾಗೆ ಕಬ್ಬಿಣ, ನಿಕ್ಕಲ್ ಮತ್ತು ಕಬ್ಬಿಣ ಈ ಎರಡೂ ವಸ್ತುಗಳಿಂದ ಈ ಒಂದು ಕೇಂದ್ರಗೋಳ ಕೂಡಿರುವಂಥದ್ದು. ಹಾಗಾಗಿ ಇದನ್ನು ನಾವು ಏನಂತ ಹೇಳಿ ಕರಿತೀವಿ, ಇದರ ಒಂದು ಕೇಂದ್ರ ವಲಯವನ್ನ ನಿಫೆ ಅಂತ ಕೂಡ ಕರೀತಾರೆ. ಯಾವುದನ್ನ? ಕೇಂದ್ರಗೋಳ ಅಥವಾ ಭೂಮಿಯ ತಿರುಳು. ಇದು ಭೂಮಿಯ ಅತ್ಯಂತ ಒಳಭಾಗ. ಇದು ಏನಾಗಿದೆ, ಕಬ್ಬಿಣ ಹಾಗೆ ನಿಕ್ಕಲ್ನಿಂದ ಕೂಡಿರೋದ್ರಿಂದ ಇದನ್ನ ನಾವು ನಿಫೆ ಅಂತಲೂ ಕೂಡ ಕರಿತೀವಿ. ಸೊ ಇಲ್ಲಿ ಈ ಒಂದು ಕೇಂದ್ರ ವಲಯವನ್ನು ಕೂಡ ನಾವು ಎರಡು ಉಪವಲಯಗಳನ್ನಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಯಾವ್ದು ಹಾಗಾದ್ರೆ ಆ ಎರಡು ಉಪವಲಯಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಹೊರಕೇಂದ್ರ, ಎರಡನೇದಾಗಿ ಒಳಕೇಂದ್ರ. ಈ ಒಂದು ಹೊರಕೇಂದ್ರ ಅಂತಕ್ಕಂಥದ್ದು ಏನಿದೆ ಇದು ಅರೆ ದ್ರವದ ಸ್ಥಿತಿಯಲ್ಲಿ ಇರುತ್ತೆ. ಅರೆ ದ್ರವ ಅಂತ ಹೇಳಿದ್ರೆ ಹೆಚ್ಚು ನೀರಿನ ಅಂಶ ಕೂಡ ಕೂಡಿರೋದಿಲ್ಲ ಅಥವಾ ಘನ ರೂಪದಲ್ಲಿ ಕೂಡ ಇರೋದಿಲ್ಲ. ಅರೆ ಲಿಕ್ವಿಡ್ ಅಂದರೆ ಸೆಮಿ ಲಿಕ್ವಿಡ್ ಥರ ಇರುತ್ತೆ. ಅರೆ ದ್ರವ ಅಂತ ಹೇಳಿದ್ರೆ ನೀರಾಗಿನೂ ಇರೋದಿಲ್ಲ, ಘನ ರೂಪದಲ್ಲಿನೂ ಸಹ ಇರೋದಿಲ್ಲ. ಸೊ ಆ ಥರ ಸೆಮಿ ಲಿಕ್ವಿಡ್ ರೂಪದಲ್ಲಿ ಇರುತ್ತೆ. ಇದು ಹೊರಕೇಂದ್ರ. ಇನ್ನು ಒಳಕೇಂದ್ರ ಅಂತ ಹೇಳಿದ್ರೆ ಇದು ಘನ ರೂಪದಲ್ಲಿ ಇರುತ್ತೆ, ಇದು ಅತ್ಯಂತ ಗಟ್ಟಿಯಾಗಿರುತ್ತೆ. ಸೊ ಇದು ಏನು ಹೊರಕೇಂದ್ರ ಹಾಗೆ ಒಳಕೇಂದ್ರ, ಇದು ಎರಡು ಕೇಂದ್ರಗಳು ಕೂಡ ಕೇಂದ್ರಗೋಳದಲ್ಲಿ ಬರ್ತಕ್ಕಂತಹ ಎರಡು ಉಪವಲಯಗಳು. ಸೊ ಇದಿಷ್ಟು ಕೇಂದ್ರಗೋಳದ ಬಗ್ಗೆ ನೀವು ತಿಳ್ಕೊಂಡ್ರಿ. ಯಾವ ಯಾವ ಒಂದು ಖನಿಜಾಂಶಗಳಿಂದ ಕೂಡಿರುತ್ತೆ, ಭೂಮಿಯ ಮೇಲ್ಮೈನಿಂದ ಎಷ್ಟು ಕಿಲೋಮೀಟರ್ ಆಳದವರೆಗೆ ಇರುತ್ತೆ, ಹಾಗೆಯೇ ಎರಡು ಉಪವಲಯಗಳು ಯಾವುದು ಅಂತಕ್ಕಂಥದ್ದು. ಇನ್ನು ಮುಂದುವರೆದಂತೆ ಶಿಲೆಗಳು. ಶಿಲೆಗಳನ್ನು ನಾವು ಇಂಗ್ಲೀಷಲ್ಲಿ ರಾಕ್ಸ್ ಅಂತ ಹೇಳಿ ಕರಿತೀವಿ. ಏನು ಈ ದೊಡ್ಡ ದೊಡ್ಡ ಬಂಡೆಗಳನ್ನು ನಾವು ನೋಡ್ತೀವಲ್ವ, ಸೊ ಅದೇ ಶಿಲೆಗಳು. ಶಿಲೆಗಳು ಬೇರೆ ಬೇರೆ ಬಗೆಯ ಖನಿಜಗಳಿಂದ ಕೂಡಿರ್ತಕ್ಕಂತಹ ಒಂದು ಕಠಿಣವಾಗಿರುವಂತಹ ವಸ್ತು, ಹೌದಾ? ಅದನ್ನು ನಾವು ಅಷ್ಟು ಈಸಿಯಾಗಿ ಕಟ್ ಮಾಡೋಕ್ಕಾಗಲ್ಲ, ಉರುಳಿಸೋಕ್ಕಾಗಲ್ಲ. ಸೊ ಬಹಳನೇ ಗಟ್ಟಿಯಾಗಿರ್ತಕ್ಕಂತಹ ವಸ್ತುಗಳು ಇವುಗಳು. ಶಿಲಾಗೋಳದಲ್ಲಿ ನ್ಯಾಚುರಲ್ ಆಗಿ ಘನರೂಪದಲ್ಲಿ ಇರ್ತಕ್ಕಂತಹ ಹಾಗೆಯೇ ಇನ್ಆರ್ಗ್ಯಾನಿಕ್ ವಸ್ತುಗಳನ್ನು ಒಳಗೊಂಡಿರುತ್ತೆ. ಇನ್ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಅಜೈವಿಕ ವಸ್ತುಗಳು. ಸೊ ಇದರಿಂದ ಶಿಲೆಗಳನ್ನು ಖನಿಜಗಳ ಮಿಶ್ರಣ ಅಂತಲೂ ಕೂಡ ಕರೀತಾರೆ. ಈ ಒಂದು ಶಿಲೆಗಳೇನಿದ್ದಾವೆ ಬೇರೆ ಬೇರೆ ನೈಸರ್ಗಿಕ ಪ್ರಕ್ರಿಯೆಗಳಿಂದ ನಿರ್ಮಾಣ ಆಗಿರೋದ್ರಿಂದ ಈ ಶಿಲೆಗಳನ್ನು ನಾವು ಮೂರು ಪಾರ್ಟ್ಗಳಾಗಿ ಡಿವೈಡ್ ಮಾಡ್ಕೊಳ್ತೀವಿ. ಏನು ಶಿಲೆಗಳಲ್ಲಿ ಬರುವಂತಹ ಮೂರು ವಿಭಾಗಗಳು ಅಂತ ಹೇಳಿದ್ರೆ ಅಗ್ನಿಶಿಲೆಗಳಾಗಿರ್ಬೋದು, ಕಣಶಿಲೆಗಳಾಗಿರ್ಬೋದು, ಹಾಗೆ ರೂಪಾಂತರ ಶಿಲೆಗಳು. ಏನು ಅಗ್ನಿಶಿಲೆಗಳು, ಕಣಶಿಲೆಗಳು, ರೂಪಾಂತರ ಶಿಲೆಗಳು ಅಂದರೆ ಏನು, ಹೇಗಿರುತ್ತೆ, ಯಾವ ರೀತಿಯಾಗಿ ಫಾರ್ಮ್ ಆಗುತ್ತೆ ಈ ಶಿಲೆಗಳು ಅನ್ನೋದನ್ನು ಮುಂದೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಅಗ್ನಿಶಿಲೆಗಳು. ಈ ಅಗ್ನಿಶಿಲೆಗಳನ್ನು ನಾವು ಇಂಗ್ಲೀಷ್ನಲ್ಲಿ ಇಗ್ನಿಯಸ್ ರಾಕ್ಸ್ ಅಂತ ಹೇಳಿ ಕೂಡ ಕರಿತೀವಿ. ಇಗ್ನಿಯಸ್ ಅಂತ ಹೇಳಿದ್ರೆ ಬೆಂಕಿ ಅಂತಕ್ಕಂತಹ ಅರ್ಥ ಬರುತ್ತೆ. ಇದು ಲ್ಯಾಟಿನ್ ಹಾಗೆ ಸಂಸ್ಕೃತ ಪದ, ಅಂದರೆ ಲ್ಯಾಟಿನ್ನಲ್ಲಿ ಇಗ್ನಿಸ್ ಅಂತ, ಹಾಗೆ ಸಂಸ್ಕೃತದಲ್ಲಿ ಅಗ್ನಿ ಅಂತ, ಈ ಒಂದು ಪದದಿಂದ ಬಂದಿರುವಂಥದ್ದು ಇಗ್ನಿಯಸ್ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ಅಗ್ನಿಶಿಲೆಗಳೇನಿದಾವೆ ಭೂಮಿಯ ಅಂತರಾಳದಿಂದ, ಅಂದರೆ 2900 ಕಿಲೋಮೀಟರ್ ಆಳದಲ್ಲಿ ಶಿಲಾಪಾಕ ಏನಾಗುತ್ತೆ, ಹೊರಹೊಮ್ಮಿ ಭೂಮಿ ಮೇಲ್ಮೈಯಲ್ಲಿ ತಂಪಾಗಿ ಫ್ರೀಸ್ ಆಗಿ ನಿರ್ಮಾಣ ಆಗುವಂಥದ್ದು. ಅಂದರೆ ಘನೀಭವಿಸಿರುವುದರಿಂದ ಫ್ರೀಸ್ ಆಗಿ ಇದು ನಿರ್ಮಾಣ ಆಗುತ್ತೆ. ಇಲ್ಲಿ ಶಿಲಾಪಾಕ ಅಂತ ಹೇಳಿದ್ರೆ ಮ್ಯಾಗ್ಮಾ ಅಂತಲೂ ಕೂಡ ಕರೀತಾರೆ ಅಂತ ಹೇಳಿದೆ. ಅದು ಎಲ್ಲಿ ಬರುತ್ತೆ? ಮ್ಯಾಂಟಲ್ನಲ್ಲಿ ಬರೋ ಅಂಥದ್ದು. ಸೊ ಈ ರೀತಿಯಾಗಿ ಅಗ್ನಿಶಿಲೆಗಳು ಏನಾಗುತ್ತೆ, ಮೊದಲು ನಿರ್ಮಾಣ ಆಗೋದ್ರಿಂದ ಇವುಗಳನ್ನ ಏನಂತ ಹೇಳಿ ಕರಿತೀವಿ, ಪ್ರಾಥಮಿಕ ಶಿಲೆ ಅಂತಲೂ ಕೂಡ ಕರಿತೀವಿ, ಆಯಿತಾ? ಸೊ ಇಲ್ಲಿ ಭೂಮಿಯ ಅಂತರಾಳದಿಂದ ಶಿಲಾಪಾಕ ಹೊರಹೊಮ್ಮಿ ಭೂಮಿ ಮೇಲ್ಮೈಯಲ್ಲಿ ತಂಪಾಗಿ ಘನೀಭವಿಸಿರೋದ್ರಿಂದ ನಿರ್ಮಾಣ ಆಗುತ್ತೆ ಯಾವುದು? ಈ ಅಗ್ನಿಶಿಲೆಗಳು. ಸೊ ಹಾಗಾಗಿ ಇದನ್ನು ನಾವು ಏನಂತ ಹೇಳಿ ಕರಿತೀವಿ, ಪ್ರಾಥಮಿಕ ಶಿಲೆಗಳು ಅಂತ ಹೇಳಿ ಕೂಡ ಕರಿತೀವಿ. ಸೊ ಈ ಅಗ್ನಿಶಿಲೆಗಳಲ್ಲಿಯೂ ಕೂಡ ಎರಡು ವಿಧಗಳನ್ನು ನಾವು ನೋಡ್ತೀವಿ. ಯಾವುದು ಆ ಎರಡು ವಿಧಗಳು ಅಂತ ಹೇಳಿದ್ರೆ ಅಂತಃಸರಣ ಶಿಲೆಗಳು ಹಾಗೆ ಬಹಿಸ್ಸರಣ ಶಿಲೆಗಳು ಅಥವಾ ಲಾವಾ ಅಥವಾ ಜ್ವಾಲಾಮುಖಿ ಶಿಲೆಗಳು ಅಂತ ಹೇಳಿ ಕರಿತೀವಿ. ಈ ಅಂತಃಸರಣ ಶಿಲೆಗಳೇನಿದಾವೆ, ಶಿಲಾಪಾಕ ಅಥವಾ ಮ್ಯಾಗ್ಮಾ ಏನಿದೆ ಭೂ ಮೇಲ್ಮೈಯನ್ನ ತಲುಪುವ ಮೊದಲೇ ಕೆಲವೊಂದ್ಸಲ ಏನಾಗುತ್ತೆ, ಅಂತರಾಳದಲ್ಲಿ ತಂಪಾಗಿ ಘನೀಭವಿಸಿ ನಿಧಾನವಾಗಿ ಅದು ಅಂತರಾಗ್ನಿ ಶಿಲೆಗಳಾಗಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಈ ಒಂದು ಶಿಲೆಗಳೇನಿದ್ದಾವೆ ದಪ್ಪ ದಪ್ಪ ಹರಳುಗಳಿಂದ ಕೂಡಿರುವಂಥದ್ದು. ಹಾಗೆಯೇ ಇವು ಭೂಮಿಯ ಒಳಭಾಗದಲ್ಲಿ ಅಂದರೆ ಹೆಚ್ಚು ಆಳದಲ್ಲಿ ಇರುತ್ತೆ. ಫಾರ್ ಎಕ್ಸಾಂಪಲ್ ಗ್ರಾನೈಟ್, ಹಾಗೆ ಡಯೋರೈಟ್, ಗ್ಯಾಬ್ರೋ ಇದೆಲ್ಲವೂ ಕೂಡ ಏನು ಭೂಮಿಯ ಒಳಭಾಗದಲ್ಲಿ ಅತ್ಯಂತ ಆಳದಲ್ಲಿ ಇರ್ತಕ್ಕಂತಹ ಒಂದು ಶಿಲೆಗಳು ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ಬಹಿಸರಣ ಶಿಲೆಗಳು. ಬಹಿಸರಣ ಶಿಲೆಗಳು ಅಂತ ಹೇಳಿದ್ರೆ ಈ ಒಂದು ಶಿಲಾಪಾಕ ಅಥವಾ ಮ್ಯಾಗ್ಮಾ ಏನಿದೆ ಅದು ಹೊರಗಡೆ ಬಂದು ಕ್ರಮೇಣವಾಗಿ ಭೂಮಿಯ ಮೇಲ್ಮೈಯಲ್ಲಿ ಫ್ರೀಸ್ ಆಗ್ತಾ ಬಹಿಸರಣ ಶಿಲೆಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಈ ಬಹಿಸರಣ ಶಿಲೆಗಳೇನಿದಾವೆ ಸಾಮಾನ್ಯವಾಗಿ ಸಣ್ಣ ಸಣ್ಣ ಹರಳುಗಳಿಂದ ಕೂಡಿರುತ್ತೆ. ಅಂತಃಸರಣ ಶಿಲೆಗಳು ಸ್ವಲ್ಪ ದಪ್ಪ ಹರಳುಗಳಿಂದ ಕೂಡಿರುತ್ತೆ. ಇದು ಬಹಿಸರಣ ಶಿಲೆಗಳು ಅಂತ ಬಂದಾಗ ಸ್ವಲ್ಪ ಸಣ್ಣದಾಗಿರುತ್ತೆ. ಸಣ್ಣ ಸಣ್ಣ ಹರಳುಗಳಿಂದ ಕೂಡಿರುವಂತಹ ಒಂದು ಶಿಲೆಗಳು ಗಾಜಿನ ಹಾಗೆ ಸ್ಮೂತ್ ಆಗಿರುತ್ತೆ, ಅಂದರೆ ನಯವಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಲಾವಾರಸ ಏನಿದೆ ಭೂಮಿಯ ಮೇಲೆ ಬಹಳ ಬೇಗನೆ ಕೋಲ್ಡ್ ಆಗಿ ಇದು ಫ್ರೀಸ್ ಆಗಿ ಶಿಲೆಗಳಾಗುವಂಥದ್ದು. ಫಾರ್ ಎಕ್ಸಾಂಪಲ್ ಇವಾಗ ಬಸಾಲ್ಟ್ ಹಾಗೆ ಆ್ಯಂಡಸೈಟ್ ಇವೆಲ್ಲವೂ ಕೂಡ ಏನು ಬಹಿಸರಣ ಶಿಲೆಗಳಿಗೆ ಉದಾಹರಣೆಯಾಗಿ ನಾವು ಕೊಡಬಹುದು. ಇನ್ನು ಎರಡನೇದಾಗಿ ಕಣಶಿಲೆಗಳು. ಕಣಶಿಲೆಗಳನ್ನು ನಾವು ಆಂಗ್ಲ ಭಾಷೆಯಲ್ಲಿ ಸೆಡಿಮೆಂಟರಿ ಅಥವಾ ಲ್ಯಾಟಿನ್ ಭಾಷೆಯಲ್ಲಿ ನಾವು ಸೆಡಿಮೆಂಟಮ್ ಅಂತ ಹೇಳಿ ಕರಿತೀವಿ. ಏನು ಹಂಗಂದ್ರೆ ತಳಸೇರುವಿಕೆ ಅಂತಕ್ಕಂತಹ ಅರ್ಥ ಬರುತ್ತೆ. ತಳ ಸೇರೋದು ಅಂತಂದರೆ ಅಡಿಯಲ್ಲಿ ಕೆಳಭಾಗದಲ್ಲಿ ಸೇರ್ಕೊಂಡ್ಬಿಡೋದು ಅನ್ನೋಕ್ಕೆ ತಳ ಸೇರೋದು ಅಂತ ಹೇಳ್ತೀವಿ. ಸೊ ಇಲ್ಲಿ ಕಣಶಿಲೆಗಳೇನಿದಾವೆ ನೀರು, ಗಾಳಿ ಹಾಗೆ ಹಿಮ ಈ ಎಲ್ಲ ಕರ್ತೃಗಳಿಂದ ನಿರ್ಮಾಣ ಆಗಿರುವಂಥದ್ದು ಕಣಶಿಲೆಗಳು. ಈ ಕಣಶಿಲೆಗಳೇನು ಮಾಡುತ್ತೆ ಅಂತ ಹೇಳಿದ್ರೆ ಅಗ್ನಿಶಿಲೆಗಳನ್ನು ಚೂರು ಚೂರು ಮಾಡಿ ಒಡೆದು ಸವಿಸ್ಬಿಡುತ್ತೆ. ಸೊ ಈ ರೀತಿ ಒಡೆದು ಹೋದಂತಹ ಶಿಲಾಚೂರುಗಳು ಬೇರೆ ಬೇರೆ ಕಡೆಗೆ ಸಾಗಿಸಲ್ಪಟ್ಟು ಅವು ಸಂಚಯನಗೊಳ್ತಾ ಹೋಗುತ್ತೆ ಅಥವಾ ಅಂದರೆ ಚಲಿಸ್ತಾ ಹೋಗುತ್ತೆ. ಈ ಪದರು ರೂಪದಲ್ಲಿ ರಚನೆಯಾಗೋದ್ರಿಂದ ಈ ಕಣಶಿಲೆಗಳನ್ನು ಪದರು ಶಿಲೆ ಅಂತಲೂ ಕೂಡ ಕರೀತಾರೆ. ಕಣಶಿಲೆಗಳು ಅಗ್ನಿಶಿಲೆಯ ನಂತರ ರಚನೆಯಾಗೋದ್ರಿಂದ ಇದನ್ನ ಏನಂತ ಹೇಳಿ ಕರೀತಾರೆ, ದ್ವಿತೀಯ ಶಿಲೆಗಳು ಅಂತ ಹೇಳಿ ಕೂಡ ಕರೀತಾರೆ. ಅಗ್ನಿಶಿಲೆಗಳನ್ನ ಪ್ರಾಥಮಿಕ ಶಿಲೆ ಅಂತ ಹೇಳಿ ಕರೀತಾರೆ, ಕಣಶಿಲೆಗಳನ್ನ ದ್ವಿತೀಯ ಶಿಲೆಗಳು ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಇವು ಸಮುದ್ರ ಆಗಿರ್ಬೋದು, ಸಾಗರ, ಈ ರೀತಿಯಾಗಿರ್ತಕ್ಕಂತಹ ಜಲರಾಶಿಗಳಲ್ಲಿ ನೀರು ಎಲ್ಲೆಲ್ಲಿ ಚಲಿಸ್ತಾ ಇರುತ್ತೋ ಅಥವಾ ನೀರು ಎಲ್ಲೆಲ್ಲಿ ಸಂಚಯಿತವಾಗಿ ನಿರ್ಮಾಣ ಆಗಿರುತ್ತೋ ಇದರಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಕಣಶಿಲೆಗಳು ನಿರ್ಮಾಣ ಆಗುವಂಥದ್ದು. ಹಾಗಾಗಿ ಇವುಗಳನ್ನು ಜಲಶಿಲೆಗಳು ಅಂತಲೂ ಕೂಡ ಕರೀತಾರೆ. ಇವುಗಳ ಒಂದು ನಿರ್ಮಾಣದಲ್ಲಿ ನೀರು ಬಹಳಾನೇ ಇಂಪಾರ್ಟೆಂಟ್ ಆಗಿ ಅದರ ಒಂದು ಪಾತ್ರವನ್ನು ವಹಿಸೋ ಅಂಥದ್ದು. ಈ ಕಣಶಿಲೆಗಳನ್ನು ಕೂಡ ನಾವು ಎರಡು ಭಾಗಗಳಾಗಿ ಡಿವೈಡ್ ಮಾಡ್ಕೊಳ್ತಾ ಹೋಗ್ತೀವಿ. ಯಾವುದು ಕಣಶಿಲೆಯ ಎರಡು ಭಾಗಗಳು, ವಿಭಾಗಗಳು ಅಂತ ಹೇಳಿದ್ರೆ, ಮೊದಲನೇದಾಗಿ ಭೌತಿಕ ಕ್ರಿಯೆಯಿಂದ ಉಂಟಾದಂತಹ ಕಣಶಿಲೆಗಳು, ಹಾಗೆ ಎರಡನೇದಾಗಿ ರಾಸಾಯನಿಕ ಕ್ರಿಯೆಯಿಂದಾದಂತಹ ಕಣಶಿಲೆಗಳು. ಈ ಒಂದು ಭೌತಿಕ ಕ್ರಿಯೆಯಿಂದಾದ ಶಿಲೆಗಳೇನಿದಾವೆ ಮೂಲ ಶಿಲೆಯ ಶಿಥಿಲೀಕರಣ ಹಾಗೆ ಸವೆತ, ಅವುಗಳ ಒಂದು ಸವೆತ ಕಾರ್ಯದಿಂದ ಉತ್ಪತ್ತಿಯಾದಂತಹ ಶಿಲಾ ಚೂರುಗಳಿಂದ ಈ ಶಿಲೆಗಳೇನಾಗುತ್ತೆ, ನಿರ್ಮಾಣ ಆಗುತ್ತೆ. ಉದಾಹರಣೆಗೆ ಮರಳುಗಲ್ಲು ಅಥವಾ ಮರಳುಮಯ ಶಿಲೆ ಆಗಿರ್ಬೋದು, ಅಥವಾ ಜೇಡಿ ಶಿಲೆ ಅಂತ ಹೇಳಿ ಕರೀತಾರೆ. ಇದನ್ನು ಜೇಡಿ ಶಿಲೆಗಳನ್ನು ನಾವು ಮೃಣ್ಮಯ ಶಿಲೆಗಳು ಅಂತಲೂ ಕೂಡ ಕರೀತಾರೆ. ಸೊ ಇದು ಏನು ಭೌತಿಕ ಕ್ರಿಯೆಗಳಿಂದ ಮೂಲ ಶಿಲೆಯ ಶಿಥಿಲೀಕರಣ ಹಾಗೆ ಸವೆತ ಕಾರ್ಯದಿಂದ ಉಂಟಾದಂತಹ ಶಿಲೆಗಳು ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ ರಾಸಾಯನಿಕ ಕ್ರಿಯೆಗಳಿಂದ ಉಂಟಾದಂತಹ ಶಿಲೆಗಳು ಅಂತಂದ್ರೆ ಕೆಲವೊಂದು ಲವಣಾಂಶಗಳಿಂದ ಕೂಡಿರ್ತಕ್ಕಂತಹ ನೀರಿನ ದ್ರಾವಣ ಏನಾಗುತ್ತೆ, ಉಷ್ಣಾಂಶದಿಂದ ಬಾಷ್ಪೀಕರಣಗೊಳ್ಳೋದ್ರಿಂದ ರಾಸಾಯನಿಕ ಕಣಗಳು ಸಂಚಯನಗೊಂಡು ಈ ಒಂದು ಶಿಲೆಗಳು ನಿರ್ಮಿತ ಆಗುತ್ತೆ. ಫಾರ್ ಎಕ್ಸಾಂಪಲ್ ಕಲ್ಲುಪ್ಪಾಗಿರ್ಬೋದು, ಜಿಪ್ಸಮ್ ಆಗಿರ್ಬೋದು, ಇದೆಲ್ಲವೂ ಏನು ರಾಸಾಯನಿಕ ಕಣಗಳ ಸಂಚಯನದಿಂದ ನಿರ್ಮಾಣ ಆಗಿರ್ತಕ್ಕಂತಹ ಶಿಲೆಗಳು ಅಂತ ಹೇಳ್ತೀವಿ. ಸೊ ಇದು ಎರಡು ಏನು ಕಣಶಿಲೆಗಳಲ್ಲಿ ಬರ್ತಕ್ಕಂತಹ ಎರಡು ವಿಧಗಳು. ಇದು ಜೈವಿಕ ಕ್ರಿಯೆಗಳಿಂದ ಉಂಟಾದಂತಹ ಕಣಶಿಲೆಗಳು ಅಂತಂದ್ರೆ ಜೀವಾವಶೇಷಗಳಾಗಿರ್ತಕ್ಕಂತಹ ಜಲಚರಗಳ ಚಿಪ್ಪುಗಳಾಗಿರ್ಬೋದು ಅಥವಾ ಸಸ್ಯವರ್ಗ ಏನು ಪ್ರಾಣಿ ವರ್ಗಗಳ ಪಳೆಯುಳಿಕೆಗಳೇನಾಗುತ್ತೆ ಮಣ್ಣಿನಲ್ಲಿ ಸೇರ್ಕೊಂಡು ಗಟ್ಟಿಯಾಗಿ ಕೆಲವೊಂದು ಜೈವಿಕ ಕಣಶಿಲೆಗಳಾಗುತ್ತೆ. ಉದಾಹರಣೆಗೆ ಸುಣ್ಣದ ಕಲ್ಲು, ಇದನ್ನ ಚೂರ್ಣಾಧಿಕ್ಯ ಶಿಲೆ ಅಂತ ಕೂಡ ಕರೀತಾರೆ. ಇನ್ನು ಕಲ್ಲಿದ್ದಲಿಗೆ ಇಂಗಾಲಾಧಿಕ್ಯ ಶಿಲೆ ಅಂತ ಕೂಡ ಕರೀತಾರೆ. ಇವೆಲ್ಲವೂ ಏನು ಸಸ್ಯಗಳು, ಪ್ರಾಣಿಗಳು, ಕೆಲವೊಂದು ಜಲಚರಗಳ ಚಿಪ್ಪುಗಳು ಅವೆಲ್ಲವೂ ಮಣ್ಣಲ್ಲಿ ಸೇರ್ಕೊಂಡು ಗಟ್ಟಿಯಾಗಿ ಕೆಲವೊಂದು ಶಿಲೆಗಳಾಗುತ್ತೆ. ಇದನ್ನ ಜೈವಿಕ ಕ್ರಿಯೆಗಳಿಂದ ಆಗಿರ್ತಕ್ಕಂತಹ ಕಣಶಿಲೆಗಳು ಅಂತ ಹೇಳಿ ಕರಿತೀವಿ. ಈ ಮೂರು ಶಿಲೆಗಳು ಯಾವುದರ ಒಂದು ವಿಭಾಗಗಳಾಗಿದೆ, ವಿಧಗಳಾಗಿದೆ, ಕಣಶಿಲೆಗಳ ವಿಧಗಳಾಗಿರುವಂಥದ್ದು. ಇನ್ನು ಶಿಲೆಗಳ ವಿಧಗಳಲ್ಲಿ ಮೂರನೇ ವಿಧ ಅಂತ ಹೇಳಿದ್ರೆ ರೂಪಾಂತರ ಶಿಲೆಗಳು. ಈ ಅಗ್ನಿಶಿಲೆ ಹಾಗೆ ಕಣಶಿಲೆ ಏನಿದೆ ಇವುಗಳ ಅತ್ಯಧಿಕ ಹೆಚ್ಚಿನ ಮಟ್ಟದ ಉಷ್ಣ ಹಾಗೆ ಒತ್ತಡದ ಪರಿಣಾಮದಿಂದಾಗಿ ಅದು ಮಾರ್ಪಾಡು ಹೊಂದತ್ತೆ. ಮಾರ್ಪಾಡು ಹೊಂದಿ ರೂಪಾಂತರ ಶಿಲೆಗಳಾಗಿ ಅವು ರೂಪಾಂತರ ಹೊಂದುವಂಥದ್ದು ಯಾವುದು? ಅಗ್ನಿಶಿಲೆ ಹಾಗೆ ಕಣಶಿಲೆ. ಫಾರ್ ಎಕ್ಸಾಂಪಲ್ ಈಗ ಗ್ರಾನೈಟ್ ನೀಸಾಗಿ ರೂಪಾಂತರಗೊಳ್ಳುತ್ತೆ, ಮರಳು ಶಿಲೆ ಸ್ಫಟಿಕ ಶಿಲೆಯಾಗಿ ರೂಪಾಂತರಗೊಳ್ಳುತ್ತೆ, ಬಸಾಲ್ಟ್ ಶಿಸ್ಟಾಗಿ, ಕಲ್ಲಿದ್ದಲು ಗ್ರಾಫೈಟ್, ಸುಣ್ಣಕಲ್ಲು ಅಮೃತ ಶಿಲೆಯಾಗಿ, ಗ್ರಾಫೈಟ್ ವಜ್ರವಾಗಿ, ಸೊ ಈ ರೀತಿಯಾಗಿ ರೂಪುಗೊಳ್ತಾ ಹೋಗುತ್ತೆ. ಇನ್ನು ಈ ರೂಪಾಂತರ ಶಿಲೆಗಳು ಬಹಳನೇ ಕಠಿಣವಾಗಿರುವಂಥದ್ದು. ಅದನ್ನು ಯಾವ ಕಾರಣಕ್ಕೂ ನಾವು ಕಟ್ ಮಾಡೋಕೆ ಈಸಿಯಾಗಿ ಕಟ್ ಮಾಡೋಕ್ಕಾಗಲಿ ಒಡೆದು ಹಾಕೋಕ್ಕಾಗಲಿ ಆಗೋದಿಲ್ಲ. ಹಾಗೆಯೇ ಇವುಗಳು ಏನು ಬಹಳ ಅಮೂಲ್ಯವಾಗಿರ್ತಕ್ಕಂತಹ ಖನಿಜಗಳನ್ನು ಹಾಗೆ ಬೆಲೆ ಬಾಳ್ತಕ್ಕಂತಹ ಹರಳುಗಳನ್ನು ಒಳಗೊಂಡಿರುವಂಥದ್ದು. ಫಾರ್ ಎಕ್ಸಾಂಪಲ್ ಡೈಮಂಡ್ ಆಗಿರ್ಬೋದು, ರೂಬಿ ಹಾಗೆ ಎಮ್ರಾಲ್ಡ್, ಇವೆಲ್ಲವೂ ಕೂಡ ಏನು ಈ ಶಿಲೆಗಳಿಂದ ರೂಪಾಂತರಗೊಂಡಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಭೂಕವಚದ ಶಕ್ತಿಗಳು. ಈ ಒಂದು ಟಾಪಿಕನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಭೂಮಿಯ ಮೇಲ್ಮೈ ಪದರಗಳು, ಒಳಪದರಗಳು ಹಾಗೆ ಶಿಲೆಗಳ ಬಗ್ಗೆ ತಿಳಿಸ್ಕೊಟ್ಟೆ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅರ್ಥ ಆಯಿತು ಅಂತ ಭಾವಿಸ್ತೀನಿ, ಇಷ್ಟ ಆಯಿತು ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೆ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.